Hi friends, ಎಲ್ಲರಿಗೂ ನಮಸ್ಕಾರ. Welcome to my channel. ಗಿನ್ನ ಹೇಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಹಸುವಿನ ಹಾಲಿನ ಗಿಣ್ಣು ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು, ತುಂಬಾ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಚಪಾತಿ, ಬಿಸಿ ಬಿಸಿ ಜೋಳದ ರೊಟ್ಟಿ ಒಳಗೆ ತಿಂದ್ರಂತೂ ಸೂಪರಾಗಿರುತ್ತೆ. ಮಾಡೋದು ಹೇಗೆ ಅಂತ ನೋಡ್ಕೊಂಬರೋಣ. ನಮ್ಮ ಹಿರಿಯರ ಕಾಲದಲ್ಲಿ ಅಂತ ಅಂದರೆ ಒಂದು ಮಾತನ್ನು ಹೇಳಿದಾರು, ಹೊನ್ನು ಕೊಟ್ಟರು ಗಿಣ್ಣು ಸಿಗಂಗಿಲ್ಲ ಅಂತೇಳಿ. ಹಂಗೆ ಇದು ಬಡವರ ಒಂದು ಕೇಕ್ ಅಂತ ಹೇಳಬಹುದು. ತುಂಬಾ ರುಚಿಯಾಗಿರುತ್ತೆ. ಹಳ್ಳಿಗಳಲ್ಲಿ ಅಥವಾ ಹಸು ಕರ ಇರೋರ ಮನೆಯಲ್ಲಂತೂ ಇದೆಲ್ಲ ಗೊತ್ತಿರುತ್ತೆ. ಅಂದರೆ ಹಸು ಇದು ಮರಿನ ಹಾಕಿದಾಗ ಈ ಥರದ್ದು ಎಲ್ಲ ಗಿಣ್ಣನ ಮಾಡ್ತಾರೆ. ಗಟ್ಟಿ ಗಿಣ್ಣ ಅಂತ ಮಾಡ್ತಾರೆ, ತೆಳುವಾಗಿ ತೆಳುವಾಗಿ ಕೂಡ ಮಾಡ್ತಾರೆ. ಅಂದರೆ ಇದು ಹಸು ಯಾವಾಗ ಮರಿನ ಹಾಕಿರುತ್ತೆ ನೋಡಿ, ಆವಾಗ ಸ್ವಲ್ಪ ದಟ್ಟವಾಗಿ ಬರುತ್ತೆ. ಅದನ್ನು ನಾವು ಗಟ್ಟಿ ಗಿಣ್ಣ ಅಂದರೆ ಗಟ್ಟಿ ಅಂದರೆ ಇದು ವಡೆ ಅಂತ ಕರಿತೀವಿ. ಆ ಥರ ಗಟ್ಟಿಯಾಗಿ ಈ ಹೀಗೆ ನೋಡಿ, ಇದು ಇದು ಸ್ವಲ್ಪ ಕೊಟ್ಟಿರೋದು ಊರ್ಲಿಂದ ಬಂದಿರೋ ಬಂದಿರೋದು. ಅವರು ಮಾಡಿದ್ದು ಸ್ವಲ್ಪ ಕೊಟ್ಟಿದ್ದಾರೆ, ಹಂಗೆ ಹಾಲು ಕೂಡ ಕೊಟ್ಟಿದ್ದಾರೆ. ಇದು ಆಕಳ ಹಾಲಿನ ಗಿಣ್ಣು ನೋಡಿ. ಆಕಳ ಹಾಲು ಅಂದರೆ ಆಕಳು ಮರಿ ಹಾಕಿದಾಗ ಈ ಥರ ಗ ಗಿಣ್ಣ ಬರುತ್ತೆ. ಅಂದರೆ ಗಟ್ಟಿ ಗಿಣ್ಣ ಅಂದರೆ ಚಕ್ಳಿಗತೆ ಈ ಥರ ಬರುತ್ತೆ. ನಾರ್ಮಲ್ ಅಂದರೆ ಎರಡು ದಿವಸ ಮೂರು ದಿವಸ ನಂತರ ಹಾಲು ಬರುತ್ತೆ ನೋಡಿ, ಅದು ಸ್ವಲ್ಪ ತೆಳುವಾಗಿ ಬರುತ್ತೆ. ಹಾಲನ್ನ ಕೊಟ್ಟಿದ್ದಾರೆ ನೋಡಿ, ಅದನ್ನು ನಾನು ಇವಾಗ ತೆಳುವಾಗಿ ಗಿಣ್ಣನ ಹೆಂಗೆ ಮಾಡೋದು ಅಂತ ತೋರಿಸ್ಕೊಡ್ತಾ ಇದ್ದೀನಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಒಳ್ಳೆ ಮಿಸ್ ಮಾಡ್ದೇನೆ ವಿಡಿಯೋನ ಕೊನೆವರೆಗೂ ನೋಡಿ. ಹಂಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ. ನೀವು ಒಂದು ಸರ್ತಿ ಗಿಣ್ಣದ ಹಾಲು ಇದ್ದರೆ ಮಿಸ್ ಮಾಡ್ದೇನೆ ಒಂದು ಸರ್ತಿ ವರ್ಷಕ್ಕೆ ಒಂದು ಸಲನಾದರೂ ಹೀಗೆ ಮಾಡಿ ತಿನ್ಬೋದು. ಆರೋಗ್ಯಕ್ಕೆ ತುಂಬ ಒಳ್ಳೆಯದು, ಒಳ್ಳೆಯ ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು. ನೋಡಿ, ಇದಿಷ್ಟು ಹಾಲಿದೆ. ಈ ಹಾಲನ್ನು ಊರ್ಲಿಂದ ತೊಗೊಂಡು ಬಂದಿದ್ದು ಅಂತ ಹೇಳಿದೆ ಅಲ್ವಾ ಅವರು. ಅಂದರೆ ಇದು ಕರ್ನಾಟಕದಿಂದ ಗೋವಾಕ್ಕೆ ಬಂದಿರೋಂಥ ಹಾಲು. ಅದು ಸ್ವಲ್ಪ ದೂರ ಆಗುತ್ತೆ. ಕರ್ನಾಟಕದಿಂದ ಗೋವಾ ಅಂದರೆ ಒಂದು ಐದಾರು ತಾಸಾದರೂ ಬೇಕಾಗುತ್ತೆ. ಅದಕ್ಕೋಸ್ಕರ ತುಂಬ ದೂರ ಆಗುತ್ತೆ, ಹಾಲು ಕೆಡ್ತಾವ ಅಂತೇಳಿ ಇದರೊಳಗೆ ಸ್ವಲ್ಪ ಬೆಲ್ಲನ ಮಿಕ್ಸ್ ಮಾಡಿ ಗಟ್ಟಿಯಾಗಿ ಪ್ಯಾಕ್ ಮಾಡಿ ಕೊಟ್ಟಿದ್ದಾರೆ. ಅದ್ರೊಳಗಿಂದು ನಾನು ಇವಾಗ ಎರಡು ಗ್ಲಾಸಷ್ಟು ಹಾಲನ್ನ ತಗೊಳ್ತಾ ಇದ್ದೀನಿ. ಇದು ಸ್ವಲ್ಪ ನಾನು ಇದರಲ್ಲಿ ಎರಡು ಥರದ ಹಾಲಿಂದ ಹಾಲಿನ ಗಿಣ್ಣವನ್ನು ಮಾಡಿದ್ದೀನಿ. ಒಂದು ಸ್ವಲ್ಪ ಮೀಡಿಯಮ್ದಲ್ಲಿ ಗಟ್ಟಿ ಗಿಣ್ಣ ಅಂತೇಳಿ ಮಾಡಿದ್ದೀನಿ. ಹಂಗೆ ತೆಳುವಾಗಿ ಕೂಡ ಮಾಡಿ ತೋರಿಸ್ತಾ ಇದ್ದೀನಿ. ನಿಮಗೆ ಯಾವ್ದು ಇಷ್ಟ ಆಗುತ್ತೋ ಅದನ್ನು ನೋಡಿ ನೀವು ಮಾಡ್ಕೋಬೋದು. ನಂತರ ಇದರಲ್ಲಿ ನಾನು ಒಂದೂವರೆ ಗ್ಲಾಸಷ್ಟು ಹಾಲಿದೆ ನೋಡಿ, ಇದನ್ನು ಹಾಕೊಳ್ತಾ ಇದ್ದೀನಿ. ಇದಕ್ಕೆ ನೀವು ಸ್ವಲ್ಪ ಮನೆಯಲ್ಲಿ ಇರುವಂತಹ ಸ್ವಲ್ಪ ಹಾಲನ್ನು ಮಿಕ್ಸ್ ಬೇಕಾದ್ರೆ ಮಾಡ್ಕೋಬಹುದು. ನಾನು ಇದಿಷ್ಟು ಹಾಲನ್ನ ಹಾಕ್ಕೊಂಡಿದ್ದೀನಿ. ನಂತರ ಇದಕ್ಕೆ ಸ್ವಲ್ಪ ಬಿಸಿ ಮಾಡಲಿಕ್ಕೆ ಇಟ್ಕೋತಾ ಇದ್ದೀನಿ. ಬೇಕಾಗುವಂಥ ಸಾಮಗ್ರಿಗಳು ನಾಲ್ಕು ಏಲಕ್ಕಿಯನ್ನು ತೊಗೊಂಡಿದ್ದೀನಿ. ಗೋಧಿ ಹಿಟ್ಟು ಎರಡು ಟೀ ಸ್ಪೂನಷ್ಟು ಗೋಧಿ ಹಿಟ್ಟು ಬೇಕಾಗತ್ತೆ. ಅದಕ್ಕೋಸ್ಕರ ಗೋಧಿ ಹಿಟ್ಟಿಲ್ಲ ಅಂದರೆ ಅಕ್ಕಿ ಹಿಟ್ಟು ಕೂಡ ನೀವು ಹಾಕೋಬೋದು. ಅಕ್ಕಿಯನ್ನು ಬಿಸಿ ಮಾಡಿ ಹುರಿದು ನಂತರ ಪುಡಿ ಮಾಡಿ ಹಾಕೋಬೋದು. ಒಂದು ಅರ್ಧ ಕಪ್ಪ ಬೆಲ್ಲ ತೊಗೊಂಡಿದ್ದೀನಿ, ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿರುವಂಥ ಬೆಲ್ಲ. ತೆರೆದಿಟ್ಕೊಂಡಿರೋ ಒಣ ಕೊಬ್ಬರಿ ತೊಗೊಂಡಿದ್ದೀನಿ ಒನ್ ಟೀ ಸ್ಪೂನು. ಒನ್ ಟೀ ಸ್ಪೂನಷ್ಟು ಗಸಗಸೆ, ಒನ್ ಟೀ ಸ್ಪೂನಷ್ಟು ಬಿಳಿ ಎಳ್ಳನ್ನ ತೊಗೊಂಡಿದ್ದೀನಿ. ನಂತರ ಇಲ್ಲಿ ಹಾಲನ್ನ ನಾನು ಕಾಯೋದಕ್ಕೆ ಇಟ್ಕೊಂಡಿದ್ದೀನಿ. ಕಾಯೋದ್ರೊಳಗೆ ಇಲ್ಲಿ ಗಸಗಸೆ, ಏಲಕ್ಕಿ ಮತ್ತು ಬಿಳಿ ಎಳ್ಳು ಸ್ವಲ್ಪ ಹುರ್ಕೋಬೇಕಾಗತ್ತೆ. ಅದಕ್ಕೋಸ್ಕರ ಒನ್ ಟೀ ಸ್ಪೂನಷ್ಟು ಗಸಗಸೆ, ಒನ್ ಟೀ ಸ್ಪೂನು ಬಿಳಿ ಎಳ್ಳು, ಎರಡರಿಂದ ಮೂರು ಏಲಕ್ಕಿ, ಹಂಗೆ ತೆರೆದಿಟ್ಕೊಂಡಿರೋ ಒಣ ಕೊಬ್ಬರಿಯನ್ನು ಹಾಕೊಂಡಿದ್ದೀನಿ. ಅದು ಕೂಡ ಒನ್ ಟೀ ಸ್ಪೂನ್ ಅಷ್ಟಿದೆ. ಸ್ವಲ್ಪ ಇದು ಕೆಂಪಗಾಗಲಿ, ಕೆಂಪಗಾಗೋ ಥರ ಹುರ್ಕೊಳ್ತಾ ಇದ್ದೀನಿ. ಜಾಸ್ತಿ ಕೆಂಪಗೇನಿಲ್ಲ, ಮೀಡಿಯಮ್ದಲ್ಲಿ ಸ್ವಲ್ಪ ಬ್ರೌನ್ ಕಲರ್ ಬರೋವರೆಗೂ ಹುರಿದು ಇದನ್ನು ಮಿಕ್ಸರ್ ಜಾರಲ್ಲಿ ಹಾಕ್ಕೊಂಡು ಪೌಡ್ರ್ ಮಾಡ್ಕೊಳ್ತಾ ಇದ್ದೀನಿ. ನಿಮಗೆ ಇದೆಲ್ಲ ಹಾಕೋದು ಇಷ್ಟ ಇಲ್ಲ ಅಂದರೆ ನೀವು ಏಲಕ್ಕಿಯನ್ನು ಜಜ್ಜಿ ಪುಡಿ ಮಾಡಿ ಹಾಕೋಬೋದು. ನೋಡಿ, ಇದಿಷ್ಟಾಗಲಿ ಆಯಿತು. ಆದಮೇಲೆ ಇದನ್ನು ಸ್ವಲ್ಪ ಆರೋದಕ್ಕೆ ಇಟ್ಕೊಂಡಿದ್ದೀನಿ. ಸ್ವಲ್ಪ ಇದು ಪೂರ್ತಿಯಾಗಿ ತಣ್ಣಗಾದ್ಮ್ಯಾಗ ಇಲ್ಲಿ ಮಿಕ್ಸರ್ ಜಾರ್ದೊಳಗೆ ಹಾಕ್ಕೊಂಡು ಒಂದೆರಡು ರೌಂಡು ತಿರ್ಗಿಸ್ಕೊಂಡ್ರೆ ಸಾಕು, ಪೌಡರ್ ಗತೆ ಮಾಡಿಕೊಂಡ್ರೆ. ಗಿಣ್ಣು ತುಂಬಾ ರುಚಿಯಾಗಿರುತ್ತೆ. ಹಳ್ಳಿಗಳಲ್ಲೆಲ್ಲ ಇದು ಸಿಗತ್ತೆ. ಇದು ಸಿಟಿಯಲ್ಲಿ ಸಿಗೋದು ತುಂಬಾ ಅಪರೂಪ. ಸಿಕ್ಕಾಗ ಮಿಸ್ ಮಾಡ್ದೇನೆ ಮಾಡಿ ತಿನ್ನಿ, ತುಂಬಾ ರುಚಿಯಾಗಿರುತ್ತೆ, ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಒಳ್ಳೆ ಹೆಲ್ತಿ ಕೂಡ ಅಂತ ಹೇಳ್ಬೋದು, ಒಳ್ಳೆ ಪೌಷ್ಟಿಕ ಆಹಾರ ಅಂತ ಹೇಳ್ಬೋದು. ನೋಡಿ, ಇದು ಹಾಲು ಸ್ವಲ್ಪ ಈ ಥರ ಒಡೆಯುತ್ತೆ. ಒಡೆದ್ರೂ ಕೂಡ ಇದು ತುಂಬ ರುಚಿಯಾಗಿ ಬರುತ್ತೆ. ನೋಡಿ, ಇವಾಗ ಇದಕ್ಕೆ ಬೆಲ್ಲವನ್ನು ಹಾಕೋತಾ ಇದ್ದೀನಿ. ಒಂದು ಅರ್ಧ ಕಪ್ಪ ಬೆಲ್ಲ ಇದ್ದರೆ ಸಾಕು. ಇದಿಷ್ಟು ಬೆಲ್ಲ ಹಾಕ್ಕೊಂಡು ಸ್ವಲ್ಪ ಕರಗಲಿ ಬೆಲ್ಲ ಎಲ್ಲ. ಈಸಿನೂ ಕೂಡ ಮಾಡೋದು, ತುಂಬಾ ರುಚಿಯಾಗಿರುತ್ತೆ. ಹೀಗೆ ಮಾಡೋದ್ರಿಂದ ಚಪಾತಿ, ಪೂರಿ, ರೊಟ್ಟಿ ಎಲ್ಲದರಲ್ಲಂತೂ ಸೂಪರಾಗಿ ಹೊಂದುತ್ತೆ. ನೋಡಿ, ಬೆಲ್ಲ ಎಲ್ಲ ಪೂರ್ತಿಯಾಗಿ ಕರಗಿತು. ನಂತರ ಇಲ್ಲಿ ನಾನು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೀನಿ. ನೋಡಿ, ಎರಡು ಟೇಬಲ್ ಸ್ಪೂನಷ್ಟು ಗೋಧಿ ಹಿಟ್ಟಿಗೆ ನಾವು ಗ್ಲಾಸಲ್ಲಿ ತೊಗೊಂಡಿದ್ವಿ ಹಾಲನ್ನು, ಅದರೊಳಗೆ ಸ್ವಲ್ಪ ನೀರು ಹಾಕ್ಕೊಂಡು ಇದಕ್ರೊಳಗೆ ಹಾಕ್ಕೊಂಡು ಹಿಟ್ಟೊಳಗೆ ಹಾಕ್ಕೊಂಡು ಮಿಕ್ಸ್ ಮಾಡ್ತಾಯಿದ್ದೀನಿ. ಬರೀ ಇದಕ್ಕೆ ಎರಡು ಟೇಬಲ್ ಸ್ಪೂನ್ ಇದ್ದರೆ ಸಾಕು, ಜಾಸ್ತಿ ಹಾಕೊಳ್ಳೋಕೆ ಹೋಗಬೇಡಿ, ಇಲ್ಲಾಂದರೆ ತುಂಬ ಗಟ್ಟಿ ಆಗಿಬಿಡತ್ತೆ, ಹಿಟ್ಟು ಹಿಟ್ಟಾಗಿಬಿಡತ್ತೆ.
ಇದು ಅಂದರೆ ನಾವು ಹಿಟ್ಟನ್ನು ನೀವು ಅಕ್ಕಿನ ಸ್ವಲ್ಪ ಬಿಸಿ ಮಾಡಿ ಪೌಡ್ರ್ ಮಾಡಿಕೊಂಡು ಹೀಗೆ ನೀವು ಹಾಲೊಳಗೆ ಮಿಕ್ಸ್ ಮಾಡಿ ಕಲಸಿ ಹಾಕೋಬಹುದು. ಇಲ್ಲ ಅಂದರೆ ಗೋಧಿ ಹಿಟ್ಟನ್ನು ಹಾಕೋರಿ, ತುಂಬಾ ರುಚಿಯಾಗಿ ಬರುತ್ತೆ. ನಂತರ ಎರಡು ಟೇಬಲ್ ಸ್ಪೂನಷ್ಟು ಹಿಟ್ಟನ್ನು ಹಾಕ್ಕೊಂಡು ನಂತರ ಇವಾಗ ಮಿಕ್ಸ್ ಮಾಡಿದ್ದೀನಿ. ಮಿಕ್ಸ್ ಮಾಡ್ಕೊಂಡು ಆದಮೇಲೆ ಇವಾಗ ನೋಡಿ ಒಂದೆರಡರಿಂದ ಮೂರು ನಿಮಿಷ ಇದನ್ನು ಕುದಿಸ್ಕೊಳ್ತಾ ಇದ್ದೀನಿ. ಇವಾಗ ಇಲ್ಲಿ ಪೌಡರ್ ಮಾಡ್ಕೊಂಡಿದ್ವಲ್ಲ ಬಿಳಿ ಎಳ್ಳು, ಗಸಗಸೆ, ಹಂಗೆ ಒಣ ಕೊಬ್ಬರಿ ಪುಡಿ, ನಂತರ ಏಲಕ್ಕಿನ ಹಾಕಿ ಪೌಡರ್ ಮಾಡಿರೋದನ್ನು ಹಾಕ್ಕೊಂಡಿದ್ದೀನಿ. ಇದು ಸ್ಮೆಲ್ ತುಂಬಾ ರುಚಿಯಾಗಿ ಬರುತ್ತೆ, ತುಂಬಾ ಚೆನ್ನಾಗಿರುತ್ತೆ ಹೀಗೆ ಹಾಕಿ ಮಾಡೋದ್ರಿಂದ. ಇದಿಷ್ಟ ಇಲ್ಲ ಅಂತಂದರೆ ಏಲಕ್ಕಿ ಪುಡಿಯನ್ನು ಒಂದೆರಡರಿಂದ ಮೂರು ಏಲಕ್ಕಿಯನ್ನು ಪುಡಿ ಮಾಡಿ ಜಜ್ಜಿ ಹಾಕೋರಿ. ನೋಡಿದ್ರಲ್ವ ಗಿನ್ನ ಇವಾಗ ತೆಳುವಾಗಿರುವಂಥ ಗಿನ್ನ ರೆಡಿ ಆಯಿತು. ಒಂದು ಸರ್ತಿ ನೀವು ಹೀಗೆ ಗಿನ್ನದ ಹಾಲು ಯಾರಾದರೂ ಕೊಟ್ಟಿರ್ತಾರೆ ನೋಡಿ, ಆವಾಗ ಮಿಸ್ ಮಾಡದೆ ಹೀಗೆ ಮಾಡಿ ನೋಡಿ, ತುಂಬಾ ಇಷ್ಟ ಆಗತ್ತೆ, ತುಂಬಾ ಆರೋಗ್ಯಕ್ಕೆ ಒಳ್ಳೆಯದು. ಇದು ಒಂದು ಬಡವರ ಖಜರ್ ಖಜರ್ ಅಂತ ಕರಿತೀವಿ. ಅಂದರೆ ಹೊನ್ನು ಕೊಟ್ಟರು ಕೂಡ ಈ ಗಿನ್ನ ಸಿಗೋದಿಲ್ಲ ಅಂತ ಮೊದಲಿಂದ ಹಿರಿಯರ ಮಾತಿದು. ತುಂಬ ಅಷ್ಟೇ ರುಚಿಯಾಗಿರ್ತತಿ ನೋಡಿ. ಅಂದರೆ ಇದು ಮಾಮೂಲಿಯಾಗಿ ಹಳ್ಳಿಗಳಲ್ಲಿ ಸಿಗತ್ತೆ, ಆದರೆ ಸಿಟಿಯಲ್ಲಿ ಸಿಗೋದು ತುಂಬಾ ಅಪರೂಪ. ಸಿಕ್ಕಾಗ ಒಂದು ಸರ್ತಿ ಮಿಸ್ ಮಾಡದೆ ಹಿಂಗೆ ಮಾಡಿ ನೋಡ್ರಿ, ಎಲ್ಲರಿಗೂ ಇಷ್ಟ ಆಗ್ತೈತಿ. ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು, ಒಳ್ಳೆ ಹೆಲ್ತಿಯಾಗಿರುವಂತಹ ಗಿಣ್ಣನ ಮಾಡಿ ತೋರಿಸಿದ್ದೀನಿ. ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡೋರು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ನೀವು ಒಂದು ಸರ್ತಿ ಟ್ರೈ ಮಾಡಿ. Thank you, bye friends, bye.